ಜಾತಕದಲ್ಲಿ ಕೆಲ ಯೋಗ ಮತ್ತು ದೋಷಗಳು. ಗುರು ಚಂದ್ರ ಗಜಕೇಸರಿ ಯೋಗ, ಚಂದ್ರ ಮಂಗಳ ಲಕ್ಷ್ಮಿ ಯೋಗ, ಸೂರ್ಯ ಬುಧ ಬುಧಾದಿತ್ಯ ಯೋಗ, ಶುಕ್ರ ಮಂಗಳ ಆಕರ್ಷಣೆ ಯೋಗ, ಸೂರ್ಯ ರಾಹು ಸೌರ ಗ್ರಹಣ ದೋಷ, ಚಂದ್ರ ರಾಹು ಚಂದ್ರಗ್ರಹಣ ದೋಷ, ರಾಹು ಮಂಗಳ ಅಂಗಾರಕ ದೋಷ, ಗುರು ರಾಹು ಗುರುಚಾಂಡಾಳ ದೋಷ, ಶನಿ ಚಂದ್ರ ವಿಷದೋಷ, ಶನಿ ರಾಹು ಪಿಶಾಚಿ ದೋಷ, ಶುಕ್ರ ಸಂಯೋಗ ಲಕ್ಷ್ಮಿ ಯೋಗಗಳು, ಶುಕ್ರ ಗುರು ಸಂತಾನ ಲಕ್ಷ್ಮಿ ಯೋಗ, ಶುಕ್ರ ಮಂಗಳ ಧೀರಜ ಲಕ್ಷ್ಮಿ ಯೋಗ, ಶುಕ್ರ ಸೂರ್ಯ ವಿಜಯ ಲಕ್ಷ್ಮಿ ಯೋಗ, ಶುಕ್ರ ರಾಹು ಧನ ಲಕ್ಷ್ಮಿ ಯೋಗ, ಶುಕ್ರ ಕೇತು ಗಜ ಲಕ್ಷ್ಮಿ ಯೋಗ, ಶುಕ್ರ ಚಂದ್ರ ಧಾನ್ಯ ಲಕ್ಷ್ಮಿ ಯೋಗ, ಶುಕ್ರ ಬುಧ ವಿದ್ಯಾ ಲಕ್ಷ್ಮಿ ಯೋಗ, ಶುಕ್ರ ಶನಿ ಆದಿ ಲಕ್ಷ್ಮಿ ಯೋಗ. ನಿಮ್ಮ ಜಾತಕದಲ್ಲಿ ಯಾವ ಯೋಗ ಅಥವಾ ದೋಷವಿದೆ ಎಂದು ಕಾಮೆಂಟ್ ಮಾಡಿ.